ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದು ಪರಿವಿಡಿ ಅಧ್ಯಾಯಗಳು ಕೊನೆಯ ಭಾಗ ವ್ಯವಹಾರ ಅಧ್ಯಯನ ಹದಿನಾರನೇ ಪಾಠ Bank vyavaharagalu. ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಒತ್ತಿ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ಒಂದರಿಂದ ಆರು ಪ್ರಶ್ನೆಗಳಿದ್ದಾವೆ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಏಳರಿಂದ ಹನ್ನೆರಡು ಪ್ರಶ್ನೆಗಳಿದ್ದಾವೆ. ಈ ಭಾಗದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಭಾಗದ ಪ್ರಶ್ನೋತ್ತರಗಳನ್ನು ನಾನೀಗ ವಿವರಿಸ್ತೇನೆ. ಇದರ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಮಕ್ಕಳೇ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ಫಸ್ಟ್ ಕ್ವಶನ್, Bank ಎಂಬ ಪದವು ಫ್ರೆಂಚಿನ ಡ್ಯಾಶ್ ಶಬ್ದದಿಂದ ಬಂದಿದೆ. ಉತ್ತರ Bank. Bank ಎಂಬ ಪದವು ಫ್ರೆಂಚಿನ Bank ಶಬ್ದದಿಂದ ಬಂದಿದೆ. ಎರಡನೇ ಪ್ರಶ್ನೆ, ಬ್ಯಾಂಕ್ಗಳ Bank ಡ್ಯಾಶ್ ಆಗಿದೆ. ಉತ್ತರ ರಿಸರ್ವ್ Bank.
ರಿಸರ್ವ್ Bank ಅಥವಾ ಭಾರತೀಯ ಕೇಂದ್ರ Bank.
ಭಾರತೀಯ ಕೇಂದ್ರ Bank. ರಿಸರ್ವ್ ಬ್ಯಾಂಕನ್ನು ಭಾರತೀಯ ಕೇಂದ್ರ Bank ಅಂತಲೂ ಸಹ ಭಾರತ ದೇಶದಲ್ಲಿ ಕರೆಯುತ್ತಾರೆ. ಬ್ಯಾಂಕ್ಗಳ Bank ರಿಸರ್ವ್ Bank ಆಗಿದೆ ಅಥವಾ ಭಾರತೀಯ ಕೇಂದ್ರ Bank ಆಗಿದೆ. ಥರ್ಡ್ ಕ್ವಶನ್, ರಾಷ್ಟ್ರೀಯ ಬ್ಯಾಂಕಿಗೆ ಉದಾಹರಣೆ ಡ್ಯಾಶ್. ನೀವು ಯಾವುದಾದ್ರೂ ಸಹ ರಾಷ್ಟ್ರೀಯ ಬ್ಯಾಂಕ್ಗಳನ್ನು ಉದಾಹರಣೆಯನ್ನಾಗಿ ಬರೆಯಬಹುದು. ಬೇಕಾದಷ್ಟು ರಾಷ್ಟ್ರೀಯ ಬ್ಯಾಂಕ್ಗಳಿದ್ದಾವೆ. ಕೇಂದ್ರ Bank, Bank of Baroda, State Bank of India, ಈ ರೀತಿ ಅನೇಕ ಬ್ಯಾಂಕುಗಳು ಇದ್ದಾವೆ ಭಾರತ ದೇಶದಲ್ಲಿ. ನಾನೀಗ ಸ್ಟೇಟ್ Bank ಆಫ್ ಇಂಡಿಯಾ ಬರಿತೀನಿ. ಸ್ಟೇಟ್ Bank ಆಫ್ ಇಂಡಿಯಾ ರಾಷ್ಟ್ರೀಕೃತ ಬ್ಯಾಂಕಿಗೆ ಉದಾಹರಣೆ ಸ್ಟೇಟ್ Bank ಆಫ್ ಇಂಡಿಯಾ. ನಾಲ್ಕನೇ ಪ್ರಶ್ನೆ, ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಡ್ಯಾಶ್ ಇಲಾಖೆಯು ನೀಡುತ್ತದೆ. ಉತ್ತರ ಅಂಚೆ, ಪೋಸ್ಟ್ ಆಫೀಸ್ ಅಂತೀವಲ್ಲ ಅದು. ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಅಂಚೆ ಇಲಾಖೆಯು ನೀಡುತ್ತದೆ. ಐದನೇ ಪ್ರಶ್ನೆ, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಡ್ಯಾಶ್. ಉತ್ತರ ಚಾಲ್ತಿ ಚಾಲ್ತಿ ಖಾತೆ ಚಾಲ್ತಿ ಖಾತೆ. ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಚಾಲ್ತಿ ಖಾತೆ. ಆರನೇ ಪ್ರಶ್ನೆ, ಠೇವಣಿಯನ್ನು ನಿಗದಿತ ಅವಧಿಗೆ ಡ್ಯಾಶ್ ಖಾತೆಯಲ್ಲಿ ಇಡಬಹುದಾಗಿದೆ. ಉತ್ತರ ನಿಶ್ಚಿತ ಠೇವಣಿ.
ನಿಶ್ಚಿತ ಠೇವಣಿ, fixed deposit ಅಂತೀವಲ್ಲ ಅದು. ಠೇವಣಿಯನ್ನು ನಿಗದಿತ ಅವಧಿಗೆ ನಿಶ್ಚಿತ ಠೇವಣಿ ಖಾತೆಯಲ್ಲಿ ಇಡಬಹುದಾಗಿದೆ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಏಳನೇ ಪ್ರಶ್ನೆ, Bank ಎಂದರೇನು? ಉತ್ತರ, Bank ಎಂದರೆ Bank ಹಣಕಾಸು ಸಂಸ್ಥೆಯಾಗಿದ್ದು ಠೇವಣಿಗಳನ್ನು ಸ್ವೀಕರಿಸಿ ಆ ಠೇವಣಿಗಳನ್ನು ಸಾಲದ ರೂಪದಲ್ಲಿ ಬೇರೆ ಬೇರೆ ಸೇವೆಗಳಲ್ಲಿ ಕೊಡುತ್ತದೆ. ಎಂಟನೇ ಪ್ರಶ್ನೆ, ಬ್ಯಾಂಕಿನ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಗಮನಿಸಬಹುದಾದ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಉತ್ತರ, ಫಸ್ಟ್ ಪಾಯಿಂಟ್, ಬ್ಯಾಂಕ್ಗಳು ಹಣಕಾಸಿನ ಸಂಸ್ಥೆಗಳಾಗಿದ್ದು ಸಾರ್ವಜನಿಕ ಹಣದ ವಹಿವಾಟನ್ನು ನಡೆಸುತ್ತದೆ. ಸೆಕೆಂಡ್ ಪಾಯಿಂಟ್, ಬ್ಯಾಂಕು ಒಬ್ಬ ವ್ಯಕ್ತಿ, ಸಂಸ್ಥೆ ಅಥವಾ ಕಂಪನಿಯಾಗಿರಬಹುದು. ಥರ್ಡ್ ಪಾಯಿಂಟ್, ಠೇವಣಿಗಳನ್ನು ಅಂಗೀಕರಿಸುತ್ತದೆ. ಫೋರ್ತ್ ಪಾಯಿಂಟ್, ಸಾಲ ಸೌಲಭ್ಯಗಳನ್ನು ಒದಗಿಸುತ್ತವೆ. ಫಿಫ್ತ್ ಪಾಯಿಂಟ್, ಹಣ ಪಾವತಿ ಮಾಡಲು ಮತ್ತು ಹಿಂದಕ್ಕೆ ಪಡೆಯಲು ಅವಕಾಶ ನೀಡುತ್ತದೆ. ಸಿಕ್ಸ್ತ್ ಪಾಯಿಂಟ್, ತನ್ನ ಗ್ರಾಹಕರಿಗೆ ಏಜೆಂಟರಂತೆ ಅನೇಕ ಸೇವೆಗಳನ್ನು ಒದಗಿಸುತ್ತವೆ. ಸಿಕ್ಸ್ತ್ ಪಾಯಿಂಟ್, ಸೇವೆಯ ಮನೋಭಾವ ಹೊಂದಿದ್ದು ಲಾಭ ಪಡೆಯುವ ಸಂಸ್ಥೆಯಾಗಿದೆ. ಸೆವೆಂತ್ ಪಾಯಿಂಟ್, ತಮ್ಮ ಸೇವೆಗಳನ್ನು ನಿರಂತರವಾಗಿ ವಿಸ್ತರಿಸಿಕೊಂಡು ಹೋಗುತ್ತವೆ. ಏಯ್ತ್ ಪಾಯಿಂಟ್, ಠೇವಣಿದಾರರು ಮತ್ತು ಸಾಲ ಪಡೆಯುವವರ ಮಧ್ಯೆ ಸಂಪರ್ಕ ಕಲ್ಪಿಸುತ್ತದೆ. ನೈನ್ತ್ ಪಾಯಿಂಟ್, ಬ್ಯಾಂಕಿನ ಬಹುಮುಖ್ಯ ಚಟುವಟಿಕೆ ಹಣಕಾಸಿನ ವ್ಯವಹಾರವಾಗಿದ್ದು ಇತರೆ ವ್ಯವಹಾರಗಳಿಗೆ ಅಧೀನವಾಗಿರುವುದಿಲ್ಲ. ನೈನ್ತ್ ಪಾಯಿಂಟ್, ಬ್ಯಾಂಕ್ಗಳು ತನ್ನ ಹೆಸರಿನಲ್ಲಿ Bank ಎಂಬ ಪದ ಸೇರಿಸಿಕೊಂಡಿರುತ್ತವೆ. ಒಂಬತ್ತನೇ ಪ್ರಶ್ನೆ, ಬ್ಯಾಂಕ್ಗಳು ನಿರ್ವಹಿಸುವ ಕಾರ್ಯಗಳಾವುವು? ಉತ್ತರ, ಫಸ್ಟ್ ಪಾಯಿಂಟ್, ಸಾರ್ವಜನಿಕರಿಂದ ಠೇವಣಿ ಅಂಗೀಕಾರ. ಸೆಕೆಂಡ್ ಪಾಯಿಂಟ್, ಸಂಘ ಸಂಸ್ಥೆಗಳಿಗೆ ಸಾಲ. ಥರ್ಡ್ ಪಾಯಿಂಟ್, ಹಣದ ವರ್ಗಾವಣೆ ಮಾಡುವುದು. ಫೋರ್ತ್ ಪಾಯಿಂಟ್, ಚೆಕ್ಕು ಮತ್ತು ಹುಂಡಿಗಳ ಮೇಲೆ ಹಣ ವಸೂಲು ಮಾಡುವುದು. ಫಿಫ್ತ್ ಪಾಯಿಂಟ್, ಹುಂಡಿಗಳನ್ನು ಸೋಡಿ ಮಾಡುವುದು. ಸಿಕ್ಸ್ತ್ ಪಾಯಿಂಟ್, ಭದ್ರತಾ ಕಪಾಟು ಸೌಲಭ್ಯ ನೀಡುವುದು. ಸೆವೆಂತ್ ಪಾಯಿಂಟ್, ವಿದೇಶಿ ವಿನಿಮಯ ವ್ಯವಹಾರಗಳನ್ನು ನಿರ್ವಹಿಸುವುದು. ಏಯ್ತ್ ಪಾಯಿಂಟ್, ಸಾಲಪತ್ರಗಳನ್ನು ಮತ್ತು ಜವಾಬ್ದಾರಿ ಪತ್ರಗಳನ್ನು ನೀಡುವುದು. ನೈನ್ತ್ ಪಾಯಿಂಟ್, ಕೇಂದ್ರ ರಾಜ್ಯ ಸರ್ಕಾರಗಳ ಹಣಕಾಸಿನ ವ್ಯವಹಾರ ನಿರ್ವಹಿಸುವುದು. ಹತ್ತನೇ ಪ್ರಶ್ನೆ, ಬ್ಯಾಂಕರನಿಗೂ ಮತ್ತು ಗ್ರಾಹಕರಿಗೂ ಇರುವ ಸಂಬಂಧವನ್ನು ವಿವರಿಸಿ. ಉತ್ತರ, ಬ್ಯಾಂಕರನಿಗೂ ಮತ್ತು ಗ್ರಾಹಕರಿಗೂ ಇರುವ ಸಂಬಂಧ. ಬ್ಯಾಂಕರನಿಗೂ ಅದರ ಗ್ರಾಹಕರಿಗೂ ಇರುವ ಸಂಬಂಧಗಳನ್ನು ಎರಡು ರೀತಿಗಳಲ್ಲಿ ವಿಂಗಡಿಸಬಹುದು. ಮೊದಲನೆಯದು ಸಾಮಾನ್ಯ ಸಂಬಂಧ, ಎರಡನೆಯದು ವಿಶೇಷ ಸಂಬಂಧ. ಮೊದಲನೆಯದು ಸಾಮಾನ್ಯ ಸಂಬಂಧ. ಇದು ಮೂರು ಮುಖ್ಯ ವಿಧಗಳಿಂದ ಕೂಡಿದೆ. ಮೂರು ಪಾಯಿಂಟ್ ಇದೆ ನೋಡಿ. ಮೊದಲನೆಯದು ಪ್ರಾಥಮಿಕ ಸಂಬಂಧ, ಅಂದರೆ ಸಾಲಿಗ ಮತ್ತು ಸಾಲಗಾರನ ಸಂಬಂಧದಂತೆ. ಎರಡನೆಯದು ಸಹಾಯಕ ಅಥವಾ ಉಪಕಾರ ಸಂಬಂಧ, ಅಂದರೆ ಧರ್ಮದರ್ಶಿ ಅಥವಾ ನಿಕ್ಷೇಪಧಾರಿ ಮತ್ತು ಪ್ರಯೋಜನಕಾರಿಯ ನಡುವಿನ ಸಂಬಂಧ. ಮೂರನೆಯದು ಕಾರಬಾರಿ ಅಥವಾ ನಿಯೋಗಿ ಮತ್ತು ಮುಖ್ಯಸ್ಥನ ಸಂಬಂಧ.
ಎರಡನೆಯದು.
ವಿಶೇಷ ಸಂಬಂಧ. ಫಸ್ಟ್ ಪಾಯಿಂಟ್, ಚೆಕ್ಕುಗಳನ್ನು ಮನ್ನಣೆ ಮಾಡುವುದು. ಸೆಕೆಂಡ್ ಪಾಯಿಂಟ್, ಗ್ರಾಹಕನ ಲೆಕ್ಕಗಳನ್ನು ಗೋಪ್ಯತೆ ಕಾಪಾಡುವುದು. ಗೋಪ್ಯತೆ ಅಂದರೆ ನಿಗೂಢ, ರಹಸ್ಯ, ಸೀಕ್ರೆಟ್ ಅಂತೀವಲ್ಲ ಅದು. ಹನ್ನೊಂದನೇ ಪ್ರಶ್ನೆ, Bank ಖಾತೆಗಳಲ್ಲಿ ಉಳಿತಾಯ ಖಾತೆ ತೆರೆಯುವವರ ಸಂಖ್ಯೆ ಹೇರಳವಾಗಿರುತ್ತದೆ, ಕಾರಣ ಕೊಡಿ. ಉತ್ತರ, ಫಸ್ಟ್ ಪಾಯಿಂಟ್, ಸಾಮಾನ್ಯವಾಗಿ ವೇತನ ಪಡೆಯುವವರು, ನಿಯಮಿತ ಆದಾಯ ಹೊಂದಿರುವ ಜನರಿಂದ ಉಳಿತಾಯ ಖಾತೆ ತೆರೆಯಲ್ಪಡುತ್ತದೆ. ಸೆಕೆಂಡ್ ಪಾಯಿಂಟ್, ಈ ಸೌಲಭ್ಯವನ್ನು ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ಪಿಂಚಣಿದಾರರು ಕೂಡ ತೆರೆಯಲು ಅವಕಾಶವಿದೆ.
ಥರ್ಡ್ ಪಾಯಿಂಟ್, ಇದು ಜನರು ಹಣ ಉಳಿತಾಯ ಮಾಡಲು ಸಹಾಯ ಮಾಡುತ್ತದೆ. ಫೋರ್ತ್ ಪಾಯಿಂಟ್, ಉಳಿತಾಯ ಖಾತೆಯ ಗರಿಷ್ಠ ಮೊತ್ತಕ್ಕೆ ಪರಿಮಿತಿ ಇರುವುದಿಲ್ಲ. ಫಿಫ್ತ್ ಪಾಯಿಂಟ್, ಬ್ಯಾಂಕಿನಿಂದ ಹಣ ಹಿಂದಕ್ಕೆ ಪಡೆಯಲು ಚೆಕ್ಕು ಪುಸ್ತಕ ಅಥವಾ ಹಣ ಹಿಂದಕ್ಕೆ ಪಡೆಯುವ ಚೀಟಿಯಿಂದ ಸಾಧ್ಯವಿದೆ. ಸಿಕ್ಸ್ತ್ ಪಾಯಿಂಟ್, ಈ ಎಲ್ಲ ಕಾರಣಗಳಿಂದ Bank ಖಾತೆಗಳಲ್ಲಿ ಉಳಿತಾಯ ಖಾತೆ ತೆರೆಯುವವರ ಸಂಖ್ಯೆ ಹೇರಳವಾಗಿರುತ್ತದೆ. ಹನ್ನೆರಡನೇ ಪ್ರಶ್ನೆ, Bank ಖಾತೆ ತೆರೆಯುವುದರಿಂದಾಗುವ ಅನುಕೂಲಗಳಾವುವು? ಉತ್ತರ, ಫಸ್ಟ್ ಪಾಯಿಂಟ್, Bank ಖಾತೆಯು ಹಣದ ಭದ್ರತೆ ಕಾಪಾಡುತ್ತದೆ. ಸೆಕೆಂಡ್ ಪಾಯಿಂಟ್, ಹಣದ ಪಾವತಿ ಮಾಡಲು ಸಹಾಯ ಮಾಡುತ್ತದೆ. ಥರ್ಡ್ ಪಾಯಿಂಟ್, ಹಣವನ್ನು ವಸೂಲು ಮಾಡಲು ಸಹಾಯ ಮಾಡುತ್ತದೆ. ಫೋರ್ತ್ ಪಾಯಿಂಟ್, ಸಾಲ ಪಡೆಯಲು ಸಾಧ್ಯವಾಗುತ್ತದೆ. ಫಿಫ್ತ್ ಪಾಯಿಂಟ್, ವ್ಯವಹಾರಗಳನ್ನು ಸುಗಮವಾಗಿ ನಡೆಸಬಹುದು. ಸಿಕ್ಸ್ತ್ ಪಾಯಿಂಟ್, ಖಾತೆದಾರರು ಭದ್ರತಾ ಕಪಾಟುಗಳನ್ನು ಪಡೆಯಬಹುದು. ಭದ್ರತಾ ಕಪಾಟುಗಳಂದರೆ ಸೆಕ್ಯೂರಿಟಿ ಲಾಕರ್ಸ್ ಅಂತೀವಲ್ಲ ಅದು. ವಿದ್ಯಾರ್ಥಿ ಬಂಧುಗಳೇ, ಇದುವರೆಗೂ ವ್ಯವಹಾರ ಅಧ್ಯಯನ ಅಧ್ಯಾಯ ಹದಿನಾರು Bank ವ್ಯವಹಾರಗಳು ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ವಿವರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.